ಇನ್ನು ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ಕಲಾವಿದರ ಸಂಘ ವಿಶೇಷವಾದಂತಹ ಹೋಮ ಹವನವನ್ನು ಏರ್ಪಡಿಸಿದೆ. ಕಲಾವಿದರ ಸಂಘದ ಕಚೇರಿ ಆವರಣದಲ್ಲಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದಲೇ ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ದೊಡ್ಡ ಮಟ್ಟದಲ್ಲಿ ಪೂಜೆ. Chamrajpet ಕಲಾವಿದರ ಸಂಘದಲ್ಲಿ ಈ ಒಂದು ಪೂಜಾ ಕಾರ್ಯವನ್ನು ಮಾಡಲಾಗುತ್ತೆ. ಬೆಳಗ್ಗೆ ಎಂಟರಿಂದ ಹನ್ನೊಂದರವರೆಗೆ ನಡೆಯಲಿರುವಂತಹ ಯಾಗ, ಒಂದು ಮಹಾಯಾಗ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬೆಳಗ್ಗೆ ಆರು ಗಂಟೆಗೆ ಈ ಪೂಜೆ ಶುರುವಾಗಿದೆ, ಹೋಮ ಶುರುವಾಗಿದೆ. Ganapathi Homa, Mrityunjaya Homa, ಸರ್ಪಶಾಂತಿ ಇನ್ನಿತರ ಪೂಜೆಗಳು ನಡೀತವೆ. ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಪೂಜೆ ನಡೆಯಲಿದ್ದು, ಆ ಬಳಿಕ ಮಧ್ಯಾಹ್ನ ಸುಮಾರು ಐನೂರರಿಂದ ಏಳ್ನೂರು ಜನರಿಗೆ ಭೋಜನ ವ್ಯವಸ್ಥೆ ಕೂಡ ಇದೆ. ನಟ ನಟಿಯರು, ತಂತ್ರಜ್ಞರು, ನಿರ್ಮಾಪಕರು, ನಿರ್ದೇಶಕರು ಪೂಜೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಇನ್ನು ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ವಿಶೇಷ ಪೂಜೆ, ಹೋಮ ಕನ್ನಡ ಚಲನಚಿತ್ರ ಕಲಾವಿದರ ಸಂಘದಲ್ಲಿ ಈ ಪೂಜೆಗೆ ಸಿದ್ಧತೆ ಆಗಿ ರಂಗೋಲಿ ಹಾಕಿ ಬಾಳೆಕಂದು ಕಟ್ಟಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ನಮ್ಮ ಪ್ರತಿನಿಧಿ ಮಂಗಳ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ. ಮಂಗಳ, ಈಗ ಕನ್ನಡ ಸಿನಿಮಾಗಳು ಇತ್ತೀಚಿನ ಒಂದಷ್ಟು ವರ್ಷಗಳು ನೋಡ್ತಾ ಇದ್ದೀವಿ, ಕಾಂತಾರ ಇದೆಲ್ಲ ಸಿನಿಮಾಗಳು ಹಿಟ್ಟಾದ ನಂತರ ಈಗ ಅಷ್ಟು ಹೇಳ್ಕೊಳ್ಳುವಂತ ಒಂದು ಸಕ್ಸಸ್ ಸಿಗ್ತಾ ಇಲ್ಲ. ಏನ್ ಕಾರಣ ಅಂತ ನೋಡ್ತಾ ಹೋದ್ರೆ ಹಲವಾರು ಕಾರಣಗಳು ಕಂಡು ಬರ್ತವೆ. ಆದ್ರೆ ಈಗ ಪೂಜೆಯ ಮೂಲಕ ಇದನ್ನ ಬಗೆಹರಿಸುವಂತ ಎಲ್ಲೊಂದ್ ಕಡೆ ಪರಿಹಾರ ಸಿಗುತ್ತೆ ಅನ್ನೋ ನಂಬಿಕೆ. ಸೊ ಏನೆಲ್ಲ ತಯಾರಿಗಳನ್ನ ಮಾಡ್ಕೊಳ್ಳಲಾಗಿದೆ ಸದ್ಯಕ್ಕೆ ಮಂಗಳ?
ಹೌದು ಅವಿನಾಶ್, ಸಂಕಷ್ಟದಲ್ಲಿರೋ ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ಇವತ್ತು ಕಲಾವಿದರ ಸಂಕ ಸಂಘದಲ್ಲಿ ಒಂದು ಸಂಕಲ್ಪ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಈಗ ದೃಶ್ಯಗಳಲ್ಲಿ, ಈಗ ದೊಡ್ಡಣ್ಣ ದಂಪತಿಗಳೇನಿದ್ದಾರೆ ಅವರು ಪೂಜೆಯನ್ನ ನೆರವೇರಿಸ್ತಿರುವಂಥದ್ದು. ಅವರೀಗ ಸದ್ಯಕ್ಕೆ ಸಂಕಲ್ಪ ಪೂಜೆಯಲ್ಲಿ ತೊಡಗಿರುವಂಥದ್ದು. ಇವತ್ತು ಇಲ್ಲಿ ಸಾಕಷ್ಟು ಪೂಜೆಗಳು, ಹೋಮ ಹವನಗಳು ನಡೆಯಲಿದೆ. ಮೊದಲು ಸಂಕಲ್ಪವನ್ನ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಮುತ್ತೈದೆಯರು ಬಂದು, ಐದು ಜನ ಹಿರಿಯ ನಟಿಯರು ಬಂದು ಇಲ್ಲಿ ದೀಪವನ್ನ ಬೆಳಗಿಸೋ ಮೂಲಕ ಈ ಒಂದು ಪೂಜೆಗೆ ಇವತ್ತು ಚಾಲನೆ ನೀಡಲಾಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗುತ್ತೆ. ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಕಲಾವಿದರ ಸಂಘದಲ್ಲಿ ಆಗಿರುವಂಥದ್ದು. ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಮತ್ತೆ ದೊಡ್ಡಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಕರೋನಾ ಆದ ನಂತರ ಸಾಕಷ್ಟು ಸಾವು ನೋವುಗಳಾಗಿದೆ. ಜೊತೆಗೆ ಕನ್ನಡ ಚಿತ್ರರಂಗ ತುಂಬಾನೇ ಸಂಕಷ್ಟದಲ್ಲಿದೆ. ಹೀಗಾಗಿ ಈ ಒಂದು ಪೂಜೆಯನ್ನ ಹಮ್ಮಿಕೊಂಡಿರುವಂಥದ್ದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಕನ್ನಡ ಚಿತ್ರರಂಗದಲ್ಲಿ ಏನೆಲ್ಲ ಆಗಿದೆ ಅಂತ. ಸಾಕಷ್ಟು ಅಂದ್ರೆ ಕಾಂಟ್ರವರ್ಸಿಗಳಾಗಿರ್ಬೋದು, ಜೊತೆಗೆ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಸಿಲುಕಿರೋದಾಗಿರ್ಬೋದು, ಇದೇ ರೀತಿಯ ಹೆಚ್ಚಾಗಿ ಕಾಂಟ್ರವರ್ಸಿಗಳೇ ಹೆಚ್ಚಿನ ಹೆಚ್ಚಿನಿಂದ ಕನ್ನಡ ಚಿತ್ರರಂಗ ಸದ್ದು ಮಾಡ್ತಿರೋ ಹಿನ್ನೆಲೆಯಲ್ಲಿ ಈ ರೀತಿ ಒಂದು ಪೂಜೆಯನ್ನ ಇವತ್ತು ಇಟ್ಕೊಂಡು, ಅಂದ್ರೆ ಕನ್ನಡ ಚಿತ್ರರಂಗ ಉದ್ಧಾರ ಆಗಲಿ, ಏಳಿಗೆ ಆಗಲಿ ಅಂತ ಈ ಒಂದು ಪೂಜೆಯನ್ನ ಮಾಡಿಸ್ತಿರುವಂಥದ್ದು. ಮೊದಲು ಸಂಕಲ್ಪ ಪೂಜೆ ಆಗುತ್ತೆ, ಅದಾದ ನಂತರ ಗಣಪತಿ ಹೋಮವನ್ನ ಮಾಡಲಾಗುತ್ತೆ.
ಓಕೆ
ಮೊದಲು ವಿಘ್ನ ನಿವಾರಕನಿಗೆ ಪೂಜೆಯನ್ನ ಸಲ್ಲಿಸಿ ಹೋಮ ಹವನ ಶುರು ಮಾಡಲಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಆಗಿದೆ. ಗಣಪತಿ ಚಿತ್ರವನ್ನ ಬಿಡಿಸಿ ಜೊತೆಗೆ ಯಾಗಕ್ಕೆ ಈಗ ಆಲ್ರೆಡಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
Okay
ಇದಾದ ನಂತರ Mrityunjaya Homa, ಅದಾದ ನಂತರ ಏನು ಆಶ್ಲೇಷ ಬಲಿ ಪೂಜೆಯನ್ನ ನೆರವೇರಿಸಲಿದ್ದಾರೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇಲ್ಲಿ ಸಿದ್ಧತೆ ಆಗಿದೆ ಅಂತ ಹೇಳ್ಬಿಟ್ಟು.
okay
ಇಡೀ ಚಿತ್ರರಂಗದ ಕಲಾವಿದರು ಈ ಒಂದು ಪೂಜೆಯಲ್ಲಿ ಭಾಗಿಯಾಗಲಿದ್ದಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಜನ ಭಾಗಿಯಾಗ್ತಿದ್ದು, ಪೂಜೆ ನೆರವೇರಿದ ನಂತರ ಈ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದ್ರೆ ಯಾವ್ದಾದ್ರು ಒಂದು ಪೂಜೆ ಮಾಡಿದಾಗ ಅನ್ನದಾನದ ವ್ಯವಸ್ಥೆ ಮಾಡಬೇಕು. ಹೀಗಾಗಿ ಸುಮಾರು ಐನೂರರಿಂದ ಆರ್ನೂರು ಜನಕ್ಕೆ ಇವತ್ತು ಕಲಾವಿದರ ಸಂಘದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ.
okay
ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗ ಏಳಿಗೆಗಾಗಿ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ ಕೂಡ ಹಿರಿಯ ನಟರು ಸೇರಿದಂತೆ ಎಲ್ಲರೂ ಸೇರ್ಕೊಂಡು ಒಟ್ಟಾಗಿ ಈ ಒಂದು ಪೂಜೆಯನ್ನ ಮಾಡ್ತಿರುವಂತದ್ದು ಅವಿನಾಶ್ ಇವತ್ತು.
ಧನ್ಯವಾದ ಮಂಗಳ.